ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಗೇವಾಡಿ ಮಂಡಳ ವತಿಯಿಂದ ನಾವು ಇಲ್ಲಿ ಬಾಗೇವಾಡಿಯಲ್ಲಿ ಒಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಲಾ ಆ್ಯಂಡ್ ಆರ್ಡರ್ ಪರಿಸ್ಥಿತಿ ಎಷ್ಟು ಹದಗೆಟ್ಟೈತಂದ್ರೆ ಈ ಮೂರ್ನಾಲ್ಕು ಘಟನೆಗಳನ್ನು ನೋಡ್ತಾ ಇದ್ದೀವಿ. ಯಾಕೆ ಯಾರು ದಾಂಧಲೆ ಮಾಡಿದ್ರು ಕಾಂಗ್ರೆಸ್ ಸರ್ಕಾರದವ್ರು ಏನಂತಾರೆ, ತಮ್ಮ ಓಟಿನ ಆಸೆಗಾಗಿ ಅವ್ರು ಯಾರ ಮೇಲೆ ಕ್ರಮ ತೆಗೆದುಕೊಳ್ಳಲ್ಲ. ಎಲ್ಲರೂ ಎಲ್ಲಿಗೆ ಬಂದಿದ್ದಾರೆ ಅಂತ ನಮ್ಮ ಓಟ್ ಬಿದ್ದರೆ ಸಾಕು, ನಾವು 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 ಕುರ್ಚಿ ಮೇಲೆ ಇದ್ರೆ ಸಾಕು ಅನ್ನೋ ಲೆಕ್ಕಕ್ಕೆ ಅವ್ರು ಬಂದಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಬರೋ ದಿನಗಳಲ್ಲಿ ನಾವು ಹಿಂದೂಗಳು ನಮ್ಮ ಭಾರತ ದೇಶದಲ್ಲಿ, ನಾವು ಕರ್ನಾಟಕದಲ್ಲಿ ನಾವು ಜೀವನ ಮಾಡೋದು ಭಾಳ ಕಠಿಣ ಆಗೋಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ನಮ್ಮ ಪ್ರತಿಭಟನೆ ಏನೈತಂದ್ರೆ, ಇಂಥ ದುಷ್ಟ ವ್ಯಕ್ತಿಗೆ ಯಾರು ಒಂದು ಹಾಡು ಹಗಲೇ 9 ಸಾರಿ ಒಂದು ಮುಗ್ಧ ಬಾಲಕಿ ಮೇಲೆ ಚುಚ್ಚಿ, ಚಾಕುವಿನ ಚುಚ್ಚಿ ಹತ್ಯೆ ಮಾಡಿದ್ದಾರೆ, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಕಠಿಣ ಶಿಕ್ಷೆ ಅಂತಂದ್ರೆ ಅವ್ರನ್ನ ಸಾರ್ವಜನಿಕ ಗಲ್ಲಿಗೇರಿಸುವಂಥ ಕಠಿಣ ಕ್ರಮ ತಗೊಳ್ಬೇಕಾದ್ರೆ, ಅಂದ್ರೆ ಮುಂದೆ ಬರೋ ದಿನಗಳಲ್ಲಿ ಇಂಥ ಯಾವುದೋ ಅಪರಾಧಿಗಳು ಇದನ್ನು ನೋಡ್ಕೆಲೆ ಇಂಥ ನಾವು ಮಾಡಬಾರ್ದಪ್ಪ ಅನ್ನೋದು ಒಂದು ಭಾವನೆ ಅವ್ರ ಮೇಲೆ ಕೂಡ ಬರಬೇಕು. ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದವರು ಇದನ್ನು ತೀವ್ರ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದೀವಿ. ಅಂಥ ವ್ಯಕ್ತಿಗೆ ನಾವು ಬರೋ ದಿನಗಳಲ್ಲಿ ಯಾವುದೇ ಕಠಿಣ ಕ್ರಮ ತೊಗೊಳ್ಲಿಕ್ಕಂತಂದ್ರೆ ದೊಡ್ಡ ಹೋರಾಟವನ್ನು ಮಾಡಿ, ಇಡೀ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿ ನಾವು ಇದಕ್ಕೆ ಕ್ರಮ ತೊಗೊಳಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ರಾಜ್ಯಪಾಲರು ಕೂಡ ಮನವಿ ಮಾಡ್ತಾ, ಇಂಥ ಭ್ರಷ್ಟ ಹಾಗೂ ಇಂಥ ಲಾ ಆ್ಯಂಡ್ ಆರ್ಡರ್ದ ಹದಗೆಟ್ಟ ಸಿಚುವೇಶನ್ ಮಾಡಿದಂಥ ಕಾಂಗ್ರೆಸ್ ಸರ್ಕಾರವನ್ನು ವಿಸರ್ಜನೆ ಮಾಡಬೇಕಂತ.
ಲವ್ ಜಿಹಾದಿಗಳನ್ನು ಬೆಂಬಲಿಸುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ, ಲವ್ ಜಿಹಾದಿಗಳನ್ನು ಬೆಂಬಲಿಸುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ.
बोलो भारत माता की जय! बोलो भारत माता की जय!